ತನ್ನೆದುರು ಸದಾ ಸಾಧುವಂತಿದ್ದ ಸೌರಭ್ನ ಒಂದೊಂದೇ ಹೊಸ ಹೊಸ ರೂಪಗಳು ಹೊರ ಬರ್ತಾ ಇದ್ದಾಗ ನಿವೇದನಾಳಿಗೂ ಹೊಸ ಜೀವನದ ಪರಿಚಯವಾಗಿತ್ತು. ಅವನ ತರ್ಲೆ, ತುಂಟಾಟ, ಕಾಡುವಿಕೆ ಎಲ್ಲವೂ ಅವಳಲ್ಲಿ ಹೊಸ ಚೈತನ್ಯ ತುಂಬ್ತಾ ಇತ್ತು. ರಿಸೆಪ್ಷನ್ ಮುಗ್ದ ಮಾರನೇ ದಿನ ಬೆಂಗಳೂರಿಗೆ ಹೋಗಿ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಬರೋಣ ಎಂದ ಸೌರಭ್ನ ಮಾತಿಗೆ ಒಪ್ಪಿದ ನಿವೇದನ ಸೀರೆ ತೆಗೆದುಕೊಳ್ಳೋದನ್ನ ತಡೆದವನು ಇವತ್ತು ಚೂಡಿದಾರ್ ಹಾಕಿ ವೇದ ಅನ್ನೋ ಬೇಡಿಕೆ ಇಡ್ತಾನೆ. ಅವನ ಅಮ್ಮ ಅಪ್ಪ ಸಹ ಈಗಾಗ್ಲೇ ಅವಳಿಗೆ ಬಟ್ಟೆ ವಿಷಯದಲ್ಲಿ ಯಾವುದೇ ಕಟ್ಟುಪಾಡು ಇಡದಿದ್ರಿಂದ ಅವನ ಮಾತಿಗೆ ಸಮ್ಮತಿಸಿ ತಿಳಿ ನೀಲಿ ಮತ್ತೆ ಕಡು ನೀಲಿ ಬಣ್ಣದ ಮಿಶ್ರಣವಿದ್ದ ಚಂದದ ಚೂಡಿದಾರ್ ಧರಿಸಿ 10 ಗಂಟೆ ಹೊತ್ತಿಗೆಲ್ಲ ಅವನೊಂದಿಗೆ ಹೊರಟು ನಿಲ್ತಾಳೆ ನಿವೇದನ. ಮಗ ಜೋಪಾನವಾಗಿ ಹೋಗ್ಬನ್ನಿ, ನಿಧಾನಕ್ಕೆ ಕಾರು ಓಡಿಸು, ಜೋರಾಗಿ ಓಡಿಸ್ತಾ ಆ ಹೆಣ್ಣನ್ನ ಹೆದರಿಸ್ಬೇಡ, ಅವಳಿಗೆ ಏನೇನ್ ಬೇಕೋ ಎಲ್ಲವನ್ನ ತೆಗೆದುಕೊಡು ಎಂದೆಲ್ಲ ಎಚ್ಚರಿಕೆ ಕೊಟ್ಟು ಅವರಿಬ್ಬರನ್ನ ಕಳಿಸಿಕೊಡ್ತಾರೆ ಶೇಷಣ್ಣ ದಂಪತಿ. ಇನೋವಾ ಕಾರಿನ ಡ್ರೈವರ್ ಸೀಟ್ನಲ್ಲಿ ಸೌರಭ್, ಅವನ್ ಪಕ್ಕ ಜೈರಾಮ್, ಹಿಂದಿನ ಸೀಟ್ನಲ್ಲಿ ಅನುಪಮ ಮತ್ತೆ ನಿವೇದನ, ಆದ್ರೆ ಹಿಂದಿನ ಸೀಟ್ನಲ್ಲಿ ವಿನೋದ್, ಹೀಗೆ ಕುಳಿತಿದ್ದಾರೆ ಎಲ್ರು. ತನ್ನವಳು ತನ್ನ ಪಕ್ಕ ಕೂರ್ಬೇಕು ಅನ್ಕೊಂಡಿದ್ದ ಸೌರಭ್ ಪೆಚ್ಚು ಮೋರೆ ಹಾಕೊಂಡು ಕಾರಿನ ಮಿರರ್ನಲ್ಲಿ ಆಗಾಗ ನಿವೇದನಾಳನ್ನ ನೋಡುವುದು, ಅವಳು ಅವನಿಗೆ ಗದ್ರಿ ಮುಂದೆ ನೋಡು ಅನ್ನೋದು, ಈ ಇಬ್ಬರ ಸನ್ನೆ ನೋಡ್ತಾ ನಗು ಅನು, ನೆನ್ನೆ ಹೇಗಿತ್ತು ನಿವಿ, ಏನಾದ್ರೂ ವಿಶೇಷ ಆಯ್ತಾ ಎಂದು ಅತಿ ಮೆಲ್ಲಗೆ ಕೇಳಿದ್ರೆ ಸಣ್ಣದಾಗಿ ತುಟಿ ಬಿರಿದ ನಿವೇದನ, ನಂಗೆ ಅದಕ್ಕೆಲ್ಲ ಸ್ವಲ್ಪ ಸಮಯ ಬೇಕು ಅಂತ ಕೇಳ್ದೆ ಅನು ಅಂತ ಹೇಳ್ತಾಳೆ. ಥೂ, ದೊಡ್ಡ ಮಂಗಮ್ಮ ನೀನು, ಇನ್ನು ಎಂತ ಟೈಮ್ ಬೇಕು ನಿನಗೆ? ಈ ಕಳ್ದಿರೋ ಟೈಮ್ ಸಾಲಿಲ್ವಾ ನಿನಗೆ? ಅಷ್ಟು ಪ್ರೀತಿಸೋ ಹುಡ್ಗ ಇರುವಾಗ ಅವನೊಂದಿಗೆ ನಿನ್ನನ್ನ ನೀನು ಹಂಚ್ಕೊಳ್ಳೋದ್ ಬಿಟ್ಟು ಸಮಯ ಕೇಳ್ದೆ ಅಂದ್ರೆ ನಿನಗಿಂತ ದಡ್ಡಿ ಮತ್ತೊಬ್ರಿಲ್ಲ ಬಿಡು. ಇನ್ ಯಾವಾಗ ನಿನ್ ಬದುಕನ್ನ ನೀನು ಆರಂಭ ಮಾಡ್ತೀಯ ಹೇಳು ಎಂದು ಅನು ಜೋರು ಮಾಡುವಾಗ, ಅದೆಲ್ಲ ನನ್ನಿಂದ ಆಗದು ಅನು, ಮನಸ್ಸೊಪ್ಪದ ಮದುವೆ, ಇಷ್ಟವಿಲ್ಲದ ದಾಂಪತ್ಯ ನರಕಕ್ಕೆ ಸಮ ಅಂತ ಈಗಾಗ್ಲೇ ನನಗೆ ತಿಳಿದಿದೆ. ಈ ಬಾರಿ ಮನಸ್ಸು ಒಪ್ಪಿಯೇ ಮದುವೆ ಆಗಿದ್ದಾದ್ರೂ ಇಷ್ಟವಿಲ್ಲದೆ ದಾಂಪತ್ಯ ಆರಂಭಿಸೋಕೆ ನನ್ನಿಂದ ಆಗೋದಿಲ್ಲ. ನನ್ನ ಮನದಲ್ಲಿ ಇನ್ನೂ ಕೆಲವು ಹಳೆಯ ಭಯ ಮಾಸಿಲ್ಲ. ಅದೆಲ್ಲ ಮಾಸಿದ ನಂತರವೇ ನಾನು ಅವರಿಗೆ ಒಪ್ಪಿಗೆ ಹೇಳೋದು ಅನ್ನೋ ನಿವೇದನ ತನ್ನನ್ನೇ ನೋಡ್ತಾ ಇದ್ದ ಸೌರಭ್ನ ನೋಟಕ್ಕೆ ತನ್ನ ನೋಟ ಬೆರೆಸ್ತಾಳೆ. ಆಗ ಅನು, ಅದೇನೋ ಸರಿ ನೀವಿ, ಆದ್ರೆ ಯಾವುದೇ ಕಾರಣಕ್ಕೂ ಪ್ರಮೋದ್ ಮತ್ತೆ ಸೌರಭ್ ಇಬ್ಬರನ್ನ ಒಂದೇ ರೀತಿಲಿ ನೋಡ್ಬೇಡ. ಆ ಸೈಕೋ ರಾಕ್ಷಸ ಮತ್ತೆ ಈ ಪರಿಶುದ್ಧ ಪ್ರೇಮಿ ಇಬ್ಬರಲ್ಲೂ ಅಜಗಜಾಂತರ ವ್ಯತ್ಯಾಸ ಇದೆ ಅಂದ್ರೆ ಅದು ನನಗೂ ಗೊತ್ತು ಅನು, ನಾನು ಇಬ್ಬರನ್ನ ಹೋಲಿಕೆ ಮಾಡಿಲ್ಲ.
ಆದ್ರೆ ದೈಹಿಕವಾಗಿ ನಾನು ಅವರೊಂದಿಗೆ ಸೇರೋಕೆ ನನಗೆ ಸ್ವಲ್ಪ ಸಮಯ ಬೇಕಾಗಬಹುದು ಅನ್ನೋ ಯೋಚನೆ ಅಷ್ಟೇ ನನ್ನದು. ಮನಸ್ಸು ಬೆರಿದೆ ಪ್ರೀತಿ ಇಲ್ಲದೆ ನಾನು ಅವರೊಂದಿಗೆ ಒಂದಾದ್ರೆ ನಾನು ಅವರಿಗೆ ಮಾಡೋ ಮೋಸ ಅಲ್ವಾ ಅದು? ಸೌರಭ್ ನನ್ನನ್ನ ಮುಟ್ಟೋಕೆ ಬಂದಾಗ ಏನೋ ಒಂದ್ ರೀತಿ ಭಯ ಆಗುತ್ತೆ ಅನು. ಆದ್ರೆ ಅದು ಕೆಲವೇ ನಿಮಿಷಗಳ ಭಯ ಅಷ್ಟೇ. ಮತ್ತೆ ಅವರ ತುಂಟಾಟ ನನಗೆ ಇಷ್ಟ ಆಗುತ್ತೆ. ಏನೋ ಒಂದು ರೀತಿ ಹೊಸ ಅನುಭವಗಳು ಇವೆಲ್ಲ. ಸೌರಭ್ ನಾವಂದ್ಕೊಂಡ ಹಾಗಲ್ಲ, ಭಯಂಕರ ತರ್ಲೆ ಅವರು, ಆದ್ರೂ ಇಷ್ಟ ಆಗ್ತಾರೆ ಎಂದು ಪ್ರಾಮಾಣಿಕವಾಗಿ ತನ್ನ ಅನಿಸಿಕೆಯನ್ನ ಹೇಳ್ತಾಳೆ ನಿವೇದನ. ಆಗ ಅನುಪಮ, ಸದ್ಯ ಇಷ್ಟಾದ್ರೂ ಹೇಳ್ತಿದ್ಯಲ್ಲ ಅದೇ ದೊಡ್ಡದು ಬಿಡು. ಮತ್ತೊಂದು ವಿಚಾರ ನಿವಿ, ಮದ್ವೆ ಆದ ನಂತರವೂ ಗಂಡಸರನ್ನ ಹೆಚ್ಚು ದಿನ ದೂರ ಇಡೋದು ಒಳ್ಳೇದಲ್ಲ. ಬರೀ ಒಂದು ಗಂಡು ಹೆಣ್ಣು ಜೊತೆಲಿದ್ರೆ ಸಾಕು, ಅವರವರ ಕಾಮನೆಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಆಗಲ್ಲ. ಇನ್ನು ಅವರೇ ಪ್ರೀತಿಸಿ ಹಠ ಮಾಡಿ ನಿನ್ನನ್ನ ಮದುವೆ ಆಗಿದ್ದಾರೆ ಸೌರಭ್. ಅವರಿಗೂ ಆಸೆ ಆಕಾಂಕ್ಷೆಗಳು ಇರಲ್ವಾ? ಏನೇ ಪ್ರೀತಿ ತ್ಯಾಗ ಅಂದ್ರೂ ಮನುಷ್ಯ ಅಂದಮೇಲೆ ಬಯಕೆಗಳು ತುಡಿತಗಳು ಇದ್ದೇ ಇರುತ್ತೆ. ಮನ ಮೆಚ್ಚಿದ ಹೆಣ್ಣು ಜೊತೆಲಿರುವಾಗ ಅವೆಲ್ಲವನ್ನ ಕಟ್ ಹಾಕಿ ಬದುಕೋದು ಕಷ್ಟವೇ ಸರಿ. ನೀನು ಸಮಯ ಬೇಕು ಅಂತಾನೆ ಹೆಚ್ಚೆಚ್ಚು ಅವರಿಂದ ಅಂತರ ಕಾಯ್ದುಕೊಂಡು ಅವರಿಗೂ ಕಾದು ಕಾದು ಸಾಕಾಗಿ ಕೊನೆಗೆ ಅನ್ನೋ ಅನು ಮುಂದೆ ಮಾತಾಡದೆ ಸುಮ್ಮನೆ ಆದ್ರೆ ಪ್ರಶ್ನಾರ್ಥಕವಾಗಿ ಅವಳತ್ತ ನೋಡೋ ನಿವೇದನ, ಕೊನೆಗೆ ಅದೇನು ಅಂತ ಹೇಳು ಅನು, ಅರ್ಧಕ್ಕೆ ಯಾಕೆ ನಿಲ್ಸಿದ್ದು ಅಂದಾಗ, ಅದೇನಿಲ್ಲ ನಿವಿ, ಮತ್ತೆ ನಿನ್ ಗಂಡನ ಮೇಲೆ ಎಷ್ಟೋ ಕನ್ಯೆಯರು ಕನ್ಯಾ ಪೋಷಕರ ಕಣ್ಣಿದೆ ಗೊತ್ತಾ? ರಿಸೆಪ್ಷನ್ನಲ್ಲಿ ಎಷ್ಟು ಜನ ನಿನ್ ಗಂಡನ ಬಗ್ಗೆ ಮಾತಾಡ್ತಾ ಇದ್ರು ಗೊತ್ತಾ ನಿವಿ? ಸೌರಭ್ ಒಮ್ಮೆ ನಮ್ ಕಡೆ ನೋಡಿದ್ರು ಸಾಕು ಅಂತ ಆಸೆ ಪಡ್ತಾ ಇದ್ದ ಹೆಣ್ಣುಗಳ ಸಾಲು ಸಾಲೇ ಇತ್ತಂತೆ. ತಮ್ಮ ಅಂದ ಚಂದ ಒನಪು ವಯ್ಯಾರ ತೋರಿಸಿ ನಿನ್ ಗಂಡನನ್ನ ಪಡೆಯೋಕೆ ನೋಡಿದ ಹುಡುಗಿಯರ ಸಂಖ್ಯೆ ಏನು ಕಮ್ಮಿ ಇರ್ಲಿಲ್ವಂತೆ. ಅಂಥವ್ರಿಗೆಲ್ಲ ನಿನ್ ಗಂಡ ಸರಿಯಾಗಿ ಗ್ರಹಚಾರ ಬಿಡಿಸಿದ್ದಾರೆ. ಅಲ್ಲದೆ ಸೌರಭ್ನ ಅಂದ ಚಂದ ಹಣ ಆಸ್ತಿ ಎಲ್ಲದರ ಮೇಲೂ ಕಣ್ಣಿಟ್ಟು ಕಾಯ್ತಾ ಇದ್ದವರಿಗೆಲ್ಲ ನಿರಾಸೆ ಮಾಡಿ ನಿನ್ನನ್ನ ಮದುವೆ ಆಗಿದ್ದಾರೆ. ಅವರಿಗೆ ನೀನು ನಿರಾಸೆ ಮಾಡಬೇಡ ನೀವಿ. ಆಮೇಲೆ ಯಾರಾದ್ರೂ ನಿನ್ ಗಂಡನನ್ನ ಹಾರಿಸ್ಕೊಂಡು ಹೋದ್ರೆ ಕಷ್ಟ. ಅವ್ರ ತಾನೇ ಎಷ್ಟು ದಿನ ಅಂತ ಕಾಯೋಕೆ ಸಾಧ್ಯ? ಆ ಸೈಕೋ ಕೂಡ ಅದನ್ನೇ ಮಾಡಿದ್ದು ಅಲ್ವಾ? ಯಾವಾಗ ನೀನೇ ಅವನಿಂದ ದೂರ ಇರೋಕೆ ಶುರು ಮಾಡೋದ್ಯೋ ಆಗ್ತಾನೆ ಅವನು ಬೇಡದ ಚಟ ಹತ್ತಿಸ್ಕೊಂಡು HIV ತಂದ್ಕೊಂಡು ಸತ್ತ. ಸೌರಭ್ ಅಂಥವ್ರು ಅಂತ ನಾನು ಹೇಳ್ತಾ ಇಲ್ಲ, ಆದ್ರೂ ಸಮಯ ಸಂದರ್ಭ ಯಾವಾಗ ಹೇಗೆ ಬದಲಾಗತ್ತೆ ಯಾರು ಗೊತ್ತು. ನೀನು ಅವರಿಂದ ದೂರ ಹೋಗುವಾಗ ಮತ್ಯಾರೋ ಅವರಿಗೆ ಹತ್ರವಾಗಿ ನಿನ್ನಿಂದ ಅವರನ್ನ ಕಿತ್ಕೊಂಡ್ರೆ ಏನ್ ಮಾಡ್ತೀಯ ಹೇಳು? ಯಾವುದೋ ಒಂದು ದುರ್ಬಲ ಗಳಿಗೆಯಲ್ಲಿ ಸೌರಭ್ ಕೂಡ ಬೇರೊಂದು ಹೆಣ್ಣಿನ ಕಡೆಗೆ ಆಕರ್ಷಿತರಾಗಿ ಅಂತ ಇದ್ದ ಅನುಪಮಾಳ ಮಾತನ್ನ ತಡೆಯೋ ನಿವೇದನ, ಹೆಣ್ಣಿನ ವಿಷಯದಲ್ಲಿ ಸೌರಭ್ ಹಾಗೆಲ್ಲ ಇಲ್ಲ ಅನು, ಇದಂತೂ ನಾನು ಗ್ಯಾರಂಟಿಯಾಗಿ ಹೇಳಬಲ್ಲೆ. ಅವರದು ಆಕರ್ಷಣೆಯನ್ನ ಮೀರಿದ ಪ್ರೀತಿ ಅಂತ ನೀನೇ ಹೇಳಿದ್ದನ್ನ ಮರ್ತ್ಯಾ ಅನು? ಹಾಗೆ ನೀನು ಹೆದರೋ ಅಷ್ಟು ಸಮಯ ನಾನು ಅವರಿಂದ ದೂರ ಇರಲ್ಲ. ನನ್ನ ಮನಸ್ಸಿನ ಭಯ ಕಡಿಮೆ ಆಗೋವರೆಗೂ ಅಷ್ಟೇ ನಮ್ಮ ನಡುವೆ ಅಂತರ ಇರುತ್ತೆ ಅಂತ ಮುಂದೆ ನೋಡಿದ್ರೆ ಅದೇ ಸಮಯಕ್ಕೆ ಅವಳನ್ನ ನೋಡೋ ಸೌರಭ್ ಪಟ್ಟನೆ ಕಣ್ಣು ಹೊಡೆದಿದ್ದ. ಅನುಪಮ ಮತ್ತೆ ಅವಳ ಗಂಡ ಮಗನನ್ನ ಮನೆಗ್ ಬಿಟ್ಟು ಅವರಿಬ್ರು ಕಾಲೇಜಿಗೆ ಹೋಗ್ತಾರೆ. ಇದುವರೆಗೂ ಸಹೋದ್ಯೋಗಿಗಳಂತೆ ಇದ್ದವರು ಈಗ ಗಂಡ ಹೆಂಡತಿಯಾಗಿ ಹೋಗುವಾಗ ನಿವೇದನ ಸ್ವಲ್ಪ ಅಳುಕಿದ್ರು ಸೌರಭ್ ಮಾತ್ರ ಆ ರೀತಿಯ ಹುಡುಗನೇ ಅಲ್ಲ. ಹಾಗಾಗಿ ಕೈಯಲ್ಲಿ ಸ್ವೀಟ್ ಬಾಕ್ಸ್ ಹಿಡಿದು ತಾನೇ ನಿವೇದನಾಳ ಕೈ ಹಿಡಿದು ಕಾಲೇಜಿಗೆ ಕರ್ಕೊಂಡು ಹೋಗ್ತಾನೆ. ಸಂಜೆ ಸಮಯವಾದ್ರಿಂದ ಹೆಚ್ಚಿನ ಉಪನ್ಯಾಸಕರು ಯಾರೂ ಇರ್ಲಿಲ್ಲ. ಇದ್ದವರೆಲ್ಲ ಇವರಿಬ್ಬರನ್ನ ಕಂಡು ನಗುಮೊಗದಿಂದಲೇ ಮಾತಾಡಿಸಿದಾಗ ಅವರೆಲ್ರಿಗೂ ಸ್ವೀಟ್ಸ್ ಕೊಡೋ ಸೌರಭ್, ನಿಮ್ಮೆಲ್ರಿಗೂ ನಾನು ಹೇಳ್ತಾ ಇದ್ನಲ್ಲ, ನಾನೊಬ್ರನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ಅವರು ಮಾತ್ರ ನನ್ನತ್ತ ಕಣ್ಣೆತ್ತಿಯೂ ನೋಡ್ತಾ ಇಲ್ಲ ಅಂತ. ಆ ನನ್ನ ಪ್ರೇಮ ದೇವತೆ ಮತ್ಯಾರು ಅಲ್ಲ, ಇದೇ ನಿವೇದನಾ ಮೇಡಮ್. ಕೊನೆಗೂ ಈ ಪಾಮರನ ಮೇಲೆ ಕರುಣೆ ತೋರಿ ನನ್ನ ಪ್ರೀತಿಯನ್ನ ಒಪ್ಕೊಂಡ್ರು ಅಂತ ಹೆಮ್ಮೆಯಿಂದಲೇ ಹೇಳ್ತಾ ಇದ್ದ. ಆ ಮೂಲಕ ಅವಳ ಮನದಲ್ಲಿ ಅವನ ಬಗ್ಗೆ ಇದ್ದ ಅಭಿಮಾನವನ್ನ ಮತ್ತಷ್ಟು ಹೆಚ್ಚು ಮಾಡ್ತಾ ಇದ್ದ. ಬಳಿಕ ಇಬ್ರು ಇನ್ಮುಂದೆ ತಾವು ಈ ಕಾಲೇಜಿನಲ್ಲಿ ಕೆಲಸ ಮಾಡೋದಿಲ್ಲ ಅಂತ ರಾಜೀನಾಮೆ ಪತ್ರವನ್ನ ಬರೆದುಕೊಟ್ಟು ಕೊನೆಯದಾಗಿ ಕಾಲೇಜನ್ನ ಒಮ್ಮೆ ಕಣ್ತುಂಬಿಕೊಂಡು ಹೊರಟು ಬಿಡ್ತಾರೆ ಅಲ್ಲಿಂದ. ಅಂದು ರಾತ್ರಿ ನಿರಂಜನ್ ಮನೆಯಲ್ಲೇ ಊಟ ಮುಗಿಸಿ ಅಲ್ಲಿಯೇ ಉಳಿದು ಬೆಳಿಗ್ಗೆ ಅನುಪಮ ಮನೆಯಲ್ಲಿ ತಿಂಡಿ ಮುಗಿಸಿ ಮತ್ತೆ ಉಡುಪಿ ಕಡೆ ಹೊರಡೋದು ಅನ್ನೋ ಯೋಜನೆಯಲ್ಲಿ ಬಂದಿದ್ರು ಸೌರಭ್ ಮತ್ತೆ ನಿವೇದನ. ಆದ್ರೆ ಇಲ್ಲಿಗೆ ಬಂದ ನಂತರ ಸೌರಭ್ ಬೇರೆಯದೇ ಯೋಜನೆ ಹಾಕಿದ್ದ. ಹಾಗಾಗಿ ಮೊದಲು ಅವಳೊಂದಿಗೆ ಬೆಂಗಳೂರು ಸುತ್ತೋ ಇಂಗಿತ ವ್ಯಕ್ತಪಡಿಸಿ, ರೀ ವೇದ, ನಾವು ಮದ್ವೆ ನಂತರ ಮೊದಲ ಬಾರಿ ಒಬ್ಬರ ಮನೆಗೆ ಔತಣಕ್ಕೆ ಅಂತ ಹೋಗ್ತಾ ಇದ್ದೀವಿ. ಅಂತಹದ್ರಲ್ಲಿ ಖಾಲಿ ಕೈಯಲ್ಲಿ ಹೋಗೋದು ಸರಿಯಾಗೋದಿಲ್ಲ. ಅದಕ್ಕೆ ಎಲ್ರಿಗೂ ಏನಾದ್ರೂ ಗಿಫ್ಟ್ ತೆಗೆದುಕೊಂಡು ಹೋಗೋಣ ಅಂದಾಗ, ಮದ್ವೆ ಸಮಯದಲ್ಲಿ ಗಿಫ್ಟ್ ಕೊಟ್ಟಿದೀವಲ್ಲ, ಈಗ ಮತ್ತೆ ಗಿಫ್ಟ್ ಕೊಡ್ಬೇಕಾ ಅಂತ ಪ್ರಶ್ನಿಸ್ತಾಳೆ ನಿವೇದನ. ಆಗ ಸೌರಭ್, ಹೌದು ಕಣ್ರಿ, ಏನಾದ್ರೂ ಗಿಫ್ಟ್ ಕೊಡೋಣ, ಗಿಫ್ಟ್ ಕೊಡೋದಕ್ಕೆ ನಾವು ಶಾಪಿಂಗ್ ಮಾಡ್ಬೇಕಲ್ಲ, ಬನ್ನಿ ಅಂತ ಅವಳನ್ನ ದೊಡ್ಡ ಮಾಲ್ಗೆ ಕರ್ಕೊಂಡು ಹೋಗ್ತಾನೆ. ಆಗ್ಲೂ ಅವಳ ಕೈ ಅವನ ಕೈಯಲ್ಲಿ ಭದ್ರವಾಗಿತ್ತು. ಎಲ್ಲ ಅಂಗಡಿಗೂ ಕರ್ಕೊಂಡು ಹೋಗ್ತಾ ಇದ್ದ ಹುಡುಗ ಒಂದಲ್ಲ ಒಂದು ವಸ್ತುವನ್ನ ಖರೀದಿ ಮಾಡ್ತಾ ಇದ್ದ. ನಿರಂಜನ್, ಸೌಜನ್ಯ, ಅನುಪಮ, ಜೈರಾಮ್ಗಲ್ದೆ ದಿಶಾ, ದೀಕ್ಷಾ ಮತ್ತವರ ಗಂಡಂದಿರಿಗೂ ಒಂದಷ್ಟು ಉಡುಗೊರೆ ತೆಗಿತಾನೆ ಸೌರಭ್. ಒಟ್ನಲ್ಲಿ ಇದು ಸಹ ಅವಳ ಪಾಲಿಗೆ ಹೊಸ ಅನುಭವ. ಬೆಂಗಳೂರಿಗೆ ಬಂದ ನಂತರ ಒಬ್ಳೆ ಮಕ್ಕಳೊಂದಿಗೆ ಸಹೋದ್ಯೋಗಿಗಳೊಂದಿಗೆ ಎಷ್ಟೆಷ್ಟೋ ಓಡಾಡಿದಾಳೆ. ಆದ್ರೆ ಮದುವೆ ಆದ ನಂತರ ಗಂಡನೊಂದಿಗೆ ಎಂದಿಗೂ ಓಡಾಡ್ಲೇ ಇಲ್ಲ ನಿವೇದನ. ಪ್ರಮೋದ್ ಅನ್ನೋ ಅನುಮಾನದ ಪ್ರಾಣಿ ಅವಳನ್ನ ಮನೆಯಲ್ಲಿ ಕೂಡ್ ಹಾಕಿದ್ದೇ ಹೆಚ್ಚು.
ಅವಳನ್ನ ಹೊರಗಡೆ ಕರ್ಕೊಂಡೇ ಹೋಗಿರ್ಲಿಲ್ಲ. ಊರಿಗೆ ಹೋಗೋದು ವಾಪಸ್ ಬರೋದು ಅಂತ 3-4 ಬಾರಿ ಜೊತೆಯಲ್ಲೇ ಕರ್ಕೊಂಡು ಹೋಗಿದ್ದೆ ಹೊರತು ಎಲ್ಲಿಯೂ ಈ ರೀತಿ ಹೊರಗಡೆ ಸುತ್ತಾಡ್ಸಿರ್ಲಿಲ್ಲ. ಆದ್ರೆ ಸೌರಭ್ ಹಾಗಲ್ಲ, ಅವಳೊಂದಿಗೆ ಕೈ ಕೈ ಹಿಡಿದು ತಿರ್ಗೋದೆ ಅವನಿಗೆ ಒಂದು ರೀತಿಯ ಸಿರಿ ಅನ್ನಿಸ್ತಾ ಇತ್ತು. ಆ ಸಂತೋಷ ಅವನ ಮುಖದಲ್ಲೂ ನಡವಳಿಕೆಯಲ್ಲೂ ಎದ್ದು ಕಾಣ್ತಾ ಇತ್ತು. ಸಂಜೆಯಿಂದ ರಾತ್ರಿವರೆಗೂ ಅವಳೊಂದಿಗೆ ತಿರುಗೋ ಕಳ್ಳ ಹುಡುಗ ನಿರಂಜನ್ ಮತ್ತೆ ಸೌಜನ್ಯ 3-4 ಬಾರಿ ಕಾಲ್ ಮಾಡಿದಾಗೆಲ್ಲ ಇನ್ನು ಅರ್ಧ ಗಂಟೆ ನಂತರ ಬರ್ತೀವಿ ಅಂತ ಹೊರಗಡೆ ಸುತ್ತಾಡಿ ನಿವೇದನ ಕೇಳ್ದೆಲೆ ಒಂದಷ್ಟು ಉಡುಗೊರೆ, ಸಿಹಿ ತಿಂಡಿ, ತೀರ್ಥವನ್ನೆಲ್ಲ ಕೊಡಿಸಿದ್ದ. 8 ಗಂಟೆ ಹೊತ್ತಿಗೆ ನಿರಂಜನ್ನ ಮನೆಗೆ ಬರ್ತಾರೆ ಸೌರಭ್ ಮತ್ತೆ ನಿವೇದನ. ಅವರಿಬ್ರು ಇವರಿಬ್ಬರನ್ನ ಆದರದಿಂದಲೇ ಬರಮಾಡ್ಕೊಳ್ತಾರೆ. ಸೌಜನ್ಯ ತೋರಿದ ರೂಮಿಗೆ ಹೋದ ನಿವೇದನ ಮೊದಲು ತಾನು ಫ್ರೆಶ್ ಆಗಿ ಆಚೆಗೆ ಬಂದ್ರೆ ಸೌರಭ್ ಮಾತ್ರ ನಿರಂಜನ್ ಜೊತೆ ಮಾತಾಡುವಲ್ಲಿ ಬಹಳ ಬ್ಯುಸಿ. ಅವರಿಬ್ಬರ ನಗು ಹೈಫೈ ನೋಡಿದ ನಿವೇದನಾಳಿಗೆ ಇವರಿಬ್ರು ಅದ್ ಹೇಗೆ ಇಷ್ಟು ಕ್ಲೋಸ್ ಆಗಿದ್ದು ಅನ್ನೋ ಅನುಮಾನವಿದ್ರು ಸದ್ಯಕ್ಕೆ ಕೇಳದೆ ಸುಮ್ಮನೆ ಆಗ್ತಾಳೆ. ಹಾಗೆ ಬಹಳ ಸಡಗರದಿಂದ ಅಡ್ಗೆ ಮಾಡ್ತಾ ಇದ್ದ ಸೌಜನ್ಯಾಳ ಜೊತೆ ಸೇರಿದಾಗ ಆ ಹುಡುಗಿಯಂತೂ ಮುಚ್ಚು ಮರೆ ಇಲ್ಲದೆ ತಾನು ನಿರಂಜನ್ ಜೊತೆ ಎಷ್ಟು ಖುಷಿಯಾಗಿದ್ದೀನಿ ಅಂತೆಲ್ಲ ಹೇಳ್ತಾ, ಅವರು ನನ್ನನ್ನ ಪ್ರೀತಿಸದೆ ಮದುವೆಯಾಗಿಯೇ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ, ಇನ್ನು ನಿಮ್ಮವರು ನೀವೇ ಬೇಕು ಅಂತ ಹಠ ಹಿಡಿದು ಮದುವೆ ಆದವರು, ಅವರು ಇನ್ನೆಷ್ಟು ಚೆನ್ನಾಗಿ ನಿಮ್ಮನ್ನ ನೋಡ್ಕೊಳ್ಬಹುದು ಅಲ್ವಾ ಅಕ್ಕ ಎಂದಾಗ ಸಣ್ಣ ನಗುವಷ್ಟೇ ನಿವೇದನಾಳ ಉತ್ತರ. ಸೌರಭ್ ಕೂಡ ಫ್ರೆಶ್ ಆಗಿ ಬಂದ ನಂತರ ಊರಿನ ಬಗ್ಗೆ, ಮುಂದಿನ ಕೆಲಸಗಳ ಬಗ್ಗೆ, ರಿಸೆಪ್ಷನ್ ಬಗ್ಗೆ, ಅವನ ಅಮ್ಮ ಅಪ್ಪನ ಬಗ್ಗೆ ಮಾತು ಸಾಕ್ತಾ ಊಟ ಕೂಡ ಮುಗಿಸ್ತಾರೆ. ಊಟದ ನಂತರ ತಾಂಬೂಲ ಹಾಕುವಾಗ ಅಕ್ಕ ಇವತ್ತು ಒಂದು ಹಾಡು ಹಾಡಿ ಎಂದು ಮನವಿ ಮಾಡಿದ ಸೌಜನ್ಯಾಳಿಗೆ ನಿರಂಜನ್ ಕೂಡ ದನಿ ಸೇರಿಸಿದಾಗ ಸೌರಭ್ನ ಕಡೆಗೊಮ್ಮೆ ನೋಡಿದ ನಿವೇದನ ಅವನ ಕಣ್ಣಲ್ಲೂ ಅದೇ ನಿವೇದನೆ ಕಂಡು ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು ಹಾಡನ್ನ ಸುಶ್ರಾವ್ಯವಾಗಿ ಹಾಡ್ತಾಳೆ. ತನ್ನ ಹಾಡಿನ ಮೋಡಿಗೆ ಕಳೆದು ಹೋಗಿದ್ದ ಮೂವರನ್ನ ತಾನೇ ಎಚ್ಚರಿಸೋ ನಿವೇದನ, ಸಮಯ ಆಯ್ತು, ನಿದ್ರೆ ಬರ್ತಾ ಇಲ್ವಾ ಎಂದಾಗ, ನಿಮ್ಮ ಹಾಡನ್ನ ಕೇಳ್ತಾ ಇದ್ರೆ ಕೇಳ್ತಾನೆ ಇರೋಣ ಅನ್ಸುತ್ತೆ ಮೇಡಮ್, ಆದ್ರೆ ನಿಮ್ಮಿಬ್ರಿಗೂ ಅಷ್ಟು ದೂರದಿಂದ ಬಂದ ಆಯಾಸ ಇರಬೇಕು, ನಡೀರಿ ರೆಸ್ಟ್ ಮಾಡಿ ಅನ್ನೋ ನಿರಂಜನ್ ಮಾತಿಗೆ ಒಪ್ಪಿದ ನಿವೇದನ ಅವರಿಗೆ ಗುಡ್ ನೈಟ್ ಹೇಳಿ ತಮ್ಗೆ ಕೊಟ್ಟ ರೂಮಿಗೆ ಹೋದ್ರೆ ಸೌಜನ್ಯ ಸಹ ಅವರ ರೂಮಿಗೆ ಹೋಗ್ತಾಳೆ. ಅವರಿಬ್ರು ಹೋದ ನಂತರ ಇವರಿಬ್ಬರ ಮಾತು ಜೋರು. ಅದು ಸಹ ಇಬ್ರು ಒಂದೊಂದು ಸಿಗರೇಟ್ ಹಿಡಿದು ಮುಂದಿನ ಯೋಜನೆಗಳ ಬಗ್ಗೆ ಮಾತಾಡುವಾಗ ನಿರಂಜನ್, ಹೀರೋ ನಿಮ್ಮವ್ರ ಜೊತೆ ಹನಿಮೂನ್ ಪ್ಲಾನ್ ಮಾಡಿಲ್ವಾ? ಅವರು ಜೀವನದ ಯಾವ ಸುಖವನ್ನು ಕಾಣದ ಜೀವ ಅಲ್ವಾ, ಅದಕ್ಕೆ ಒಂದ್ ವಾರ ಎಲ್ಗಾದ್ರೂ ಹೋಗ್ಬನ್ನಿ, ನಾನು ಸಹ ಸೌಜನ್ಯಳನ್ನ ಕೇರಳದ ಕಡೆಗೆ ಕರ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಿದೀನಿ, ನಾಡಿದ್ದು ಹೋಗ್ತಿದೀವಿ, ಅವಳೇನು ಬಾಯ್ ಬಿಟ್ಟು ಹೇಳಲ್ಲ, ಆದ್ರೂ ಅವಳಿಗೂ ಆಸೆ ಆಕಾಂಕ್ಷೆಗಳು ಇರುತ್ತೆ ಅಲ್ವಾ? ಹಾಗಾಗಿ ಕರೆದುಕೊಂಡು ಹೋಗ್ತೀನಿ ಅಂದಾಗ ನಾನು ಅದೇ ಯೋಜನೆಯಲ್ಲಿ ಇದ್ದೀನಿ ಸರ್, ಆದ್ರೆ ಎಷ್ಟು ಬೇಗ ಬೇಡ. ಅವರು ನನ್ನೊಂದಿಗೆ ನನ್ನ ಮನೆಯವರೊಂದಿಗೆ ಸ್ವಲ್ಪ ಫ್ರೀಯಾಗಿ ಬೆರೀಲಿ, ಅವರ ಸಂಕೋಚ ತೊರಿಲಿ, ನಾವಿಬ್ರು ಸ್ವಲ್ಪ ಹತ್ತಿರವಾದ ನಂತರ ಕರ್ಕೊಂಡು ಹೋಗ್ತೀನಿ ಅಂತಾನೆ ಸೌರಭ್. ಆದ್ರ ನಂತರವೂ ಕೆಲ ಹೊತ್ತು ಕಷ್ಟ ಸುಖ ಮಾತಾಡಿದ ನಿರಂಜನ್ ಮತ್ತೆ ಸೌರಭ್ ಮಲಗೋಕೆ ಹೋಗ್ತಾರೆ. ವೇದ ಎಂದ ಸೌರಭ್ನ ಸದ್ದಿಗೆ ಬಾಗ್ಲು ತೆರೆದ ನಿವೇದನ ಬಾಯಿ ತೆರೆಯೋ ಮುನ್ನವೇ, ಸಾರಿ ಕಣ್ರಿ, ಸಿಗರೇಟ್ ಸೇದ್ಬಿಟ್ಟೆ, ಬಾಯಿ ತೊಳೆದು ಬರ್ತೀನಿ ಇರಿ ಅಂತ ಬಾತ್ರೂಮ್ಗೆ ಓಡಿದ ಹುಡುಗನನ್ನ ಕಂಡು ನಿವೇದನಾಳಿಗೆ ಜೋರು ನಗು. ಮುಖ ತೊಳೆದು ಬಂದು ನಿವೇದನಾಳಿಂದ ತುಸು ದೂರದಲ್ಲಿ ಮಲಗಿದ ಸೌರಭ್, ನನಗೆ ಇಷ್ಟವಾದ ಹಾಡು ಹಾಡಿದ್ದಕ್ಕೆ ತುಂಬಾ thanks ರೀ ಅಂತ ಅವಳ ಕೈ ಹಿಡಿದ್ರೆ ತಾನು ಅವನ ಕೈ ಹಿಡಿಯೋ ನಿವೇದನ, ಯಾವ ಮೋಹನ ಮುರಳಿ ಕರೆಯಿತು, ನಿಮ್ಮ ಫೇವ್ರೆಟ್ ಸಾಂಗ್ ಅಂತ ದಿಶಾ ಹೇಳಿದ್ದು, ಈಗ ಮಲ್ಗಿ ಗುಡ್ ನೈಟ್ ಅಂತ ಕಣ್ಣು ಮುಚ್ಚಿದ್ರೆ ಅವಳನ್ನೇ ನೋಡ್ತಾ ಉಳಿದ ಸೌರಭ್ ಎಷ್ಟೋ ಹೊತ್ತಿನ ಬಳಿಕ ನಯವಾಗಿ ಅವಳ ಹಣೆಗೆ ಮುತ್ತಿಟ್ಟು ಮಲಗಿದ್ರೆ ಅತ್ತ ನಿರಂಜನ್ ಮತ್ತೆ ಸೌಜನ್ಯ ಪ್ರಣಯದೂರಿನ ನಿವಾಸಿಗಳಾಗಿ ಶೃಂಗಾರದ ಕಡಲಲ್ಲಿ ವಿಹರಿಸ್ತಾ ಇದ್ರು. ಮಾರನೇ ದಿನ ಬೆಳಗ್ಗೆ ನಿರಂಜನ್ ಮತ್ತೆ ಸೌಜನ್ಯ ಎಷ್ಟೇ ಬಲವಂತ ಮಾಡಿದ್ರು ತಿಂಡಿಗೆ ಅನುಪಮ ಮನೆಗೆ ಹೋಗೋದಾಗಿ ಹೇಳಿ ಅಲ್ಲಿಂದ ಹೊರಡೋ ನಿವೇದನ ಮತ್ತೆ ಸೌರಭ್ ಅವರಿಬ್ರಿಗೂ ಆಗಾಗ ಮನೆ ಕಡೆ ಬರ್ತಾ ಇರಿ ಅನ್ನೋ ಆಹ್ವಾನ ಕೊಡ್ತಾರೆ. ಹಾಗೆ ಅನುಪಮಾಳ ಮನೆಯಲ್ಲಿ ತಿಂಡಿ ಮುಗಿಸಿ ಅವರಿಗೂ ಆಗಾಗ ಮನೆ ಕಡೆ ಬರ್ತಾ ಇರಿ ಎಂದು ಆಹ್ವಾನ ನೀಡಿ ಮನೆಯಲ್ಲಿ ಅಮ್ಮ ಅಪ್ಪಾಜಿ ಇಬ್ಬರೇ ಇರ್ತಾರೆ ಅನ್ನೋ ನೆಪ ನೀಡಿ ಉಡುಪಿ ಕಡೆಗೆ ಹೊರಡ್ತಾರೆ. ದಾರಿಯಲ್ಲಿ ತನ್ನ ತಂದೆ ತಾಯಿಗೆ ಏನಿಷ್ಟ ಅಂತೆಲ್ಲ ಹೇಳೋ ಸೌರಭ್, ಇದುವರೆಗೂ ಅಪ್ಪ ಅಮ್ಮನಿಗೆ ನಾನು ಒಳ್ಳೆ ಮಗನಾಗ್ಲೇ ಇಲ್ಲ ವೇದ, ಪ್ರತಿಯೊಂದಕ್ಕೂ ಹಠ ಮಾಡಿಕೊಂಡು ನನ್ನಿಷ್ಟದಂತೆಯೇ ಬದುಕ್ಬಿಟ್ಟೆ. ಇನ್ನಾದ್ರೂ ನಾನು ಅವರಿಗೆ ತಕ್ಕಂತೆ ಮಗನಾಗಿ ಬದುಕಬೇಕು ಅಲ್ವಾ? ನನಗೆ ಜನ್ಮ ಕೊಟ್ಟ ತಪ್ಪಿಗೆ ನನ್ನನ್ನು ಸಾಕಷ್ಟು ಸಹಿಸ್ಕೊಂಡಿದ್ದಾರೆ ಅವರಿಬ್ರು. ಇನ್ನೇನಿದ್ರು ನಾನು, ನೀವು, ನನ್ನ ಅಪ್ಪಾಜಿ ಮತ್ತೆ ಅಮ್ಮ ಮಾತ್ರವೇ. ನಾವೆಲ್ಲ ನೆಮ್ಮದಿಯಿಂದ ಬದುಕಬೇಕು ಕಣ್ರಿ. ನೀವಂತೂ ಅವರನ್ನ ಚೆನ್ನಾಗಿ ನೋಡ್ಕೊಳ್ತೀರಾ ಅನ್ನೋದು ನನಗೆ ಗೊತ್ತು, ಆದ್ರೆ ನಂದೇ ಸಮಸ್ಯೆ. ಇನ್ಮೇಲೆ ನಾನು ಸಹ ನನ್ನ ಕೋಪ ತಾಪವನ್ನೆಲ್ಲ ಕಮ್ಮಿ ಮಾಡ್ಕೊಳ್ತೀನಿ, ಅವರಿಗೆ ಇಷ್ಟ ಆಗೋ ಹಾಗೆ ಬದುಕ್ತೀನಿ ಅಂದಾಗ ಅವನ ಕೈ ಮೇಲೆ ತನ್ನ ಕೈ ಇಡೋ ನಿವೇದನ, ನಾನು ಸಹ ಇದನ್ನೇ ಹೇಳಬೇಕು ಅನ್ಕೊಂಡೆ ಸೌರಭ್. 10 ವರ್ಷ ಕಾದು ಪಡೆದ ಮಗುವೆಂದು ಅವರು ನಿಮ್ಮನ್ನ ಬಹಳವೇ ಪ್ರೀತಿಸ್ತಾರೆ. ಅವರ ಋಣವನ್ನ ತೀರ್ಸೋಕೆ ಆಗೋದಿಲ್ಲ ನಿಮಗೆ. ಕೊನೆ ಪಕ್ಷ ಅವರು ಇಷ್ಟಪಡುವಂತೆ ಹೆಮ್ಮೆ ಪಡುವಂತೆ ಬದುಕಿದ್ರೆ ಸಾಕು ಅಂತ ಹೇಳಿದಾಗ ಸೌರಭ್, ಅದೇ ಪ್ರಯತ್ನ ಮಾಡ್ತೀನಿ ವೇದ, ನೀವು ನನಗೆ ಸಹಕಾರ ಕೊಡಬೇಕು ಕಣ್ರಿ, ನಾನು ತಪ್ಪಿದಾಗ ನನ್ನನ್ನು ತಿದ್ದಬೇಕು ಅಂದಾಗ ಖಂಡಿತವಾಗಿಯೂ ಸೌರಭ್ ನನ್ನಿಂದಾಗೋ ಸಹಾಯ ಮಾಡ್ತೀನಿ ಅಂತಾಳೆ ನಿವೇದನ. ಅವರಿಬ್ರು ಊರು ತಲುಪೋ ಹೊತ್ತಿಗೆ ಸಂಜೆ ಆಗಿತ್ತು. ಅವರಿಬ್ಬರನ್ನೇ ಕಾದ್ಕೊಂಡ ದಿಶಾ ಮತ್ತೆ ದೀಕ್ಷಾ ಕೂಡ ಊರಿಗೆ ಹೊರಟು ನಿಂತಿದ್ರು.
ಇನ್ನು ಒಂದೆರಡು ದಿನವಾದ್ರೂ ಇಲ್ಲೇ ಇರಿ ಅಂದ್ರೆ ದೀಕ್ಷಾ ಮತ್ತೆ ದಿಶಾ ಗಂಡಂದ್ರು ಊರಲ್ಲಿ ಕೆಲಸ ಇದೆ, ಹಾಗಾಗಿ ಹೋಗ್ಲೇಬೇಕು, ನೀವಿಬ್ರು ಹೊಸ ದಂಪತಿಗಳು ಒಮ್ಮೆ ಮನೆಗೆ ಬನ್ನಿ ಅಂತ ಪ್ರೀತಿಯಿಂದ ಕರೆದು ಹೊರಡ್ತಾರೆ. ಎಲ್ರೂ ಹೋದ ನಂತರ ಮನೆಯಲ್ಲಿ ಉಳಿದಿದ್ದು ಶೇಷಣ್ಣ, ವೀಣಾ, ಸೌರಭ್ ಮತ್ತೆ ನಿವೇದನ 4 ಜನ ಮಾತ್ರ. ಮಾರನೇ ದಿನ ಡ್ರೈವಿಂಗ್ನ ಆಯಾಸದಿಂದ ಗಾಢ ನಿದ್ರೆಗೆ ಜಾರಿದ್ದ ಸೌರಭ್ ಇನ್ನೂ ಎದ್ದಿರ್ಲಿಲ್ಲ. ಆದ್ರೆ ಅವನಿಗಿಂತ ಮುಂಚೆಯೇ ಎದ್ದ ನಿವೇದನ ನೆಮ್ಮದಿಯಿಂದ ಮಲಗಿದ್ದ ಸೌರಭ್ನ ಗುಂಗುರು ಕೂದಲಲ್ಲಿ ಕೈಯಾಡಿಸಿ ಅವನನ್ನೇ ಒಂದೆರಡು ನಿಮಿಷ ದಿಟ್ಟಿಸಿ ಬಳಿಕ ಶುಚಿಯಾಗಿ ಕೆಳಗಡೆಗೆ ಹೋಗಿ ಹೊಸ್ತಿಲು ತೆಳೆದು ಅರಿಶಿನ ಕುಂಕುಮದ ಜೊತೆಗೆ ರಂಗೋಲಿ ಇಟ್ಟು ಕಾಫಿ ಮಾಡಿ ಹಿರಿಯರಿಗೆ ನೀಡಿ ಬೆಳಗಿನ ಉಪಹಾರದ ಕಡೆ ಗಮನ ಕೊಡುವಾಗ, ಇಂದು ತೋಟದಲ್ಲಿ ಎಳ್ನೀರು ಕೀಳ್ಸೋ ಕೆಲಸ ಇದೆ, ಬೇಗ ಬೇಗ ಹೋಗ್ಬೇಕು ಮಗಳೇ, ಹಾಗಾಗಿ ನನಗೆ ತಿಂಡಿ ಬೇಡ, ಆ ಕೆಲಸವನ್ನ ಮುಗಿಸಿ ಎಳ್ನೀರನ್ನ ಲೋಡ್ ಮಾಡಿದ ನಂತರ ತಿಂಡಿಗೆ ಬರ್ತೀನಿ ಅಂತ ಹೇಳ್ತಾರೆ ಶೇಷಣ್ಣ. ಆಗ ಒಬ್ರೇ ಯಾಕೆ ಹೋಗ್ತೀರಾ ಅಪ್ಪಾಜಿ, ಅವರನ್ನ ಸಹ ಎಬ್ಬಿಸ್ತೀನಿ, ಇಬ್ರು ಒಟ್ಟಿಗೆ ಹೋಗಿ ಅಂತ ಹೇಳಿದ ನಿವೇದನಾಳಿಗೆ, ನಿನ್ ಗಂಡ ತೋಟದ ಕಡೆ ತಲೆ ಹಾಕಿ ಒಂದ್ ವರ್ಷವೇ ಆಯ್ತಮ್ಮ, ಮೊದ್ಲಾದ್ರೂ ತೋಟದ ಕೆಲ್ಸವೆಲ್ಲ ನೋಡ್ತಾ ಇದ್ದ, ಆದ್ರೆ ಈಗ ಹಾಗೆಲ್ಲ ಮಾಡಲ್ಲ, ಎಷ್ಟೇ ಕರೆದ್ರೂ ನಾನು ಬರೋದಿಲ್ಲ ಅಂತ ಹಠ ಹಿಡಿತಾನೆ ಅಂತಾರೆ ವೀಣಾ. ಹಾಗಾದ್ರೆ ಇವತ್ತು ಅವರನ್ನೇ ತೋಟಕ್ಕೆ ಕಳಿಸಿ ಎಳ್ನೀರು ಕೆಲಸ ನೋಡೋಕೆ ಹೇಳೋಣ ಬಿಡಿ ಅನ್ನೋ ನಿವೇದನ ತಿಂಡಿ ಮಾಡೋ ಹೊತ್ತಿಗೆ ಆರಾಮಾಗಿ ಕೆಳಗಿಳಿದು ಬಂದ ಸೌರಭ್, ಗಂಡನಿಗೆ ಗುಡ್ ಮಾರ್ನಿಂಗ್ ಹೇಳ್ದೆ ಬಂದಿದ್ದೀರಾ ವೇದ, ಹೋಗ್ಲಿ ಮೊದ್ಲು ಕಾಫಿ ಕೊಡಿ ಅಂದಾಗ ಕಾಫಿ ಕಪ್ ಹಿಡಿಯೋ ನಿವೇದನ, ಬೇಗ ಬೇಗ ಮುಖ ತೊಳೆದು ಬನ್ನಿ, ಅಪ್ಪಾಜಿ ತೋಟಕ್ಕೆ ಹೋಗ್ತಾ ಇದ್ದಾರೆ, ಎಳ್ನೀರು ಕೀಳೋ ಜನ ಬಂದಿದಾರಂತೆ, ನೀವು ಸಹ ಅವರೊಂದಿಗೆ ಹೋಗಿ ಅಂತಾಳೆ ಅಷ್ಟೇ. ಅವಳೇನೋ ತಪ್ಪು ಮಾಡೋಕೆ ಹೇಳಿರುವಂತೆ ತನ್ನ ಪುಟ್ಟ ಪುಟ್ಟ ಕಣ್ಣುಗಳನ್ನ ಕಾಸಗಲ ಅರಳಿಸಿದ ಸೌರಭ್, ಏನ್ರಿ ಏನ್ ಬೆಳಗ್ಗೆ ಬೆಳಗ್ಗೆ ತಮಾಷೆ ಮಾಡ್ತಿದ್ದೀರಾ? ಏನೋ ನಾನ್ ತೋಟಕ್ಕೆ ಹೋಗ್ಬೇಕಾ, ಕೆಲ್ಸ ನೋಡ್ಬೇಕಾ? ಈ ಕೆಟ್ಟ ಬುದ್ಧಿನೆಲ್ಲ ಯಾರ್ ಹೇಳ್ಕೊಟ್ಟಿದ್ದು ನಿಮಗೆ? ಹೊಸ್ದಾಗಿ ಮದ್ವೆ ಆದ ಹುಡ್ಗನನ್ನ ಕೆಲ್ಸಕ್ ಹೋಗು ಅಂತೀರಲ್ಲ, ನಿಮ್ಗೆಲ್ಲ ಕರುಣೆ ಅನ್ನೋದೇ ಇಲ್ವಾ? ಪಾಪದ ಹುಡ್ಗ, ಹೊಸ ಮದ್ವೆ ಗಂಡು ಬೇರೆ, ಆರಾಮಾಗಿ ತಿಂದ್ಕೊಂಡು ಉಣ್ಕೊಂಡು ಹೀಗೆ ಓಡಾಡ್ತಾ ಇರ್ಲಿ ಅನ್ನೋದನ್ ಬಿಟ್ಟು ಎಳ್ನೀರು ಕೀಳೋ ಕೆಲ್ಸ ಮಾಡ್ಬೇಕಾ? ಹೋಗ್ರಿ, ನನ್ನಿಂದ ಆಗಲ್ಲ. ಇವತ್ತು ನಾವಿಬ್ರು ಫಿಲ್ಮ್ ನೋಡೋಕೆ ಹೋಗೋಣ ಬನ್ನಿ. ಏನ್ ಜನನೋ ಏನೋ, ಬೆಳಗ್ಗೆ ಬೆಳಗ್ಗೆ ಕೆಲಸ ಹೇಳಿ ನನ್ ಮೂಡ್ ಆಫ್ ಮಾಡ್ಬಿಟ್ರು. ಈಗ ಹೋಗಿ ಸ್ವಲ್ಪ ಹೊತ್ತು ಮಲಗ್ಬೇಕು. ಅಪ್ಪಾಜಿ ಒಬ್ರೇ ಹೋಗ್ಬೇಡಿ, ಅಮ್ಮನನ್ನ ಕೂಡ ಜೊತೆಲಿ ಕರ್ಕೊಂಡು ಹೋಗಿ, ಅಮ್ಮ ನಿಮ್ಗಿಂತ ಲೆಕ್ಕಾಚಾರದಲ್ಲಿ ಪಕ್ಕ ಎಂದವನ ವರಸೆಗೆ ಶೇಷಣ್ಣ ದಂಪತಿಗಳ ಜೊತೆ ಅವಳಿಗೂ ನಗು ಬಂದಿತ್ತು. ಆದ್ರೆ ಏನು ಮಾಡುವಂತಿಲ್ಲ. ಒಂದು ವರ್ಷದಿಂದ ವೇದ ವೇದ ಅಂತ ಅವಳದೇ ಜಪ ಮಾಡ್ತಾ ಬೆಂಗಳೂರಿನಲ್ಲಿದ್ದ ಹುಡ್ಗ ತೋಟದ ಕಡೆ ತಲೆ ಹಾಕಿಲ್ಲ. ಈಗ ಹೋಗು ಅಂದ್ರೆ ನಾನೀಗ ಹೊಸ ಮದ್ವೆ ಗಂಡು ಅಂತ ಎಲ್ಲಿಗೂ ಹೋಗಲ್ಲ, ಅಪ್ಪಾಜಿಯೇ ತೋಟದ ಕೆಲ್ಸ ನೋಡ್ಲಿ ಅನ್ನೋ ವರಸೆ ತೆಗೆದು ಬಿಟ್ಟಿದ್ದಾನೆ. ಆಗ ಸೌರಭ್, ಒಂದ್ ನಿಮಿಷ ಅಡ್ಗೆ ಮನೆಗ್ ಬನ್ನಿ ಎಂದ ನಿವೇದನ ಅವನು ಅವಳ ಹಿಂದೆಯೇ ಬಂದು ಮುಖ ದುಮ್ಮಿಸಿ ನಿಂತಾಗ, ನಿನ್ನೆ ತಾನೇ ಇನ್ ಮುಂದೆ ಅಪ್ಪ ಅಮ್ಮಂಗೆ ಖುಷಿಯಾಗುವಂತೆ ನಡ್ಕೊಳ್ತೀನಿ ಅಂದವರು ನೀವೇ ತಾನೇ, ಈಗ ನಿಮ್ಮ ಮಾತನ್ನ ನೀವೇ ತಪ್ತಾ ಇದ್ದೀರಾ ಸೌರಭ್, ಇದು ಚಂದನಾ? ಒಳ್ಳೆ ಹುಡುಗನಂತೆ ಅಪ್ಪಾಜಿ ಜೊತೆ ತೋಟಕ್ಕೆ ಹೋಗಿ ಅಂತ ಮೃದುವಾಗಿ ಹೇಳಿದಾಗ ಇನ್ನು ಉಬ್ಬಿಸಿದ ತುಟಿಯನ್ನ ಸರಿ ಮಾಡದ ಸೌರಭ್, ನಾನು ತೋಟಕ್ಕೆ ಹೋದ್ರೆ ನೀವು ನನಗಾಗಿ ಬುತ್ತಿ ಹಿಡ್ಕೊಂಡು ಬರ್ತೀರಾ ವೇದ? ನೀವು ಬರ್ತೀನಿ ಅಂದ್ರೆ ಮಾತ್ರ ನಾನು ಹೋಗೋದು ಅಂತ ಕೇಳ್ತಾನೆ ಸೌರಭ್. ಅವಳಿಗೂ ಅವರ ತೋಟವನ್ನೆಲ್ಲ ನೋಡ್ಬೇಕು ಅನ್ನೋ ಇಚ್ಛೆ ಇದ್ದಿದ್ರಿಂದ, ಸರಿ ನೀವು ಮೊದಲು ಹೋಗಿರಿ, ನಾನು ಮತ್ತೆ ಅಮ್ಮ ತಿಂಡಿ ತಗೊಂಡು ಬರ್ತೀವಿ ಅಂತಾಳೆ. ಆದ್ರೆ ಅಷ್ಟಕ್ಕೆ ಸುಮ್ಮನಾಗೋ ಹುಡುಗನ ಅವನು. ಸರಿ ಬಿಡಿ, ನೀವು ಹೇಳ್ತಾ ಇದ್ದೀರಾ ಅನ್ನೋ ಸಲುವಾಗಿ ತೋಟಕ್ಕೆ ಹೋಗೋ ಮನಸ್ಸನ್ನೇನೋ ಮಾಡ್ತೀನಿ, ಆದ್ರೆ ಅದಕ್ಕೂ ಮೊದಲು ನಿನ್ನೆಯಂತೆ ಒಮ್ಮೆ ಗುಡ್ ಮಾರ್ನಿಂಗ್ ಹೇಳ್ಬಿಡಿ ನೋಡೋಣ ಎಂದವನು ಮೆಲ್ಲಗೆ ಅವಳೆದುರು ಕೆನ್ನೆ ಚಾಚಿದ್ರೆ ಅವನ ಕೆನ್ನೆ ಹಿಂಡಿದ ನಿವೇದನ ಅವನ ಕೆನ್ನೆಗೆ ಮೃದುವಾಗಿ ಮುತ್ತಿಟ್ಟು, ಈಗ ಒಳ್ಳೆ ಹುಡುಗನಂತೆ ತೋಟದ ಕಡೆ ಮುಖ ಮಾಡಿ ಎಂದು ಅವನನ್ನ ಬಾಗಿಲ್ ಕಡೆ ತಿರುಗಿಸಿದ್ರೆ, ನೀವು ಡೈಲಿ ಇದೇ ತರ ಹೇಳ್ತೀರಾ ಅನ್ನೋದಾದ್ರೆ ನಾನು ಪ್ರತಿದಿನ ತೋಟಕ್ಕೆ ಹೋಗೋ ಮುನ್ನ ಇದೇ ರೀತಿ ಹಠ ಮಾಡ್ತೀನಿ ಕಣ್ರಿ, ಇದೆಲ್ಲ ಒಂಥರ ಚೆನ್ನಾಗಿದೆ ಅಂತ ಎರಡೂ ಕಣ್ಣು ಮಿಟುಕಿಸಿದ ಸೌರಭ್ ಬೇಗ ಬೇಗ ಮುಖ ತೊಳೆದು ತನ್ನ ತಂದೆಯನ್ನ ತನ್ನದೇ ಬೈಕ್ನಲ್ಲಿ ಕೂರಿಸ್ಕೊಂಡು ತೋಟದ ಕಡೆಗೆ ಹೋಗ್ತಾನೆ. ಜೊತೆಯಾಗಿ ಹೋಗ್ತಾ ಇದ್ದ ಅಪ್ಪ ಮಗನನ್ನ ಕಂಡ ವೀಣಾ ಕಣ್ ತುಂಬಿಕೊಂಡು, ಇದೆಲ್ಲವೂ ನಿನ್ನಿಂದನೇ ಸಾಧ್ಯ ಮಗಳೇ ಅಂತ ನಿವೇದನಾಳ ತಲೆಗೆ ಮಲ್ಲಿಗೆ ಮುಡಿಸ್ತಾರೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.